Suvakka Suvarni ನಿನ ಮೇಯನ ಗರಗೊರಣ ಕುಬಸತವತಿ ತರಣ ಬಾಗಲ ಇದರಿಗ ಕೆಳ ಚಂದ ಹೊರಗಿನ ತಂದಿ ಕಚೇರಿ ಬಂದ ಮಡದಿನ ಕೇಳ ತಾನ್ರಿ ಬಂದ ಕುಬಸ ಯಾರದಂದ ತೂಗ ತೂಗ ನಿರೆ ತೂಗ್ಯರ ಮನಾರ ಚಾನುದುಲೆ ತೂಗ ತೂಗ ನಿರೆ.
ತೂಗ ತೂಗ ನಿರೆ.
ತೂಗಿದರ ಮನವರ
ಚಾನುದುಲೆ.
ಮುತ್ತೊದಿ ನನ್ನ ಮಗಳ ಮುತ್ತಿನ ಕಾಳೆ ಬಾಚಲ್ಕ ಸುರ ಉತ್ತಲೆ ಮೋರಿಗೆ ಪಾರ ಮಾಡಿ ಬಿಟ್ಟ ತೂಗ ತೂಗ ನಿರೆ ತೂಗ್ಯರ ಮನಾರ ಚಾನುದುಲೆ ತೂಗ ತೂಗ ನಿರೆ.
ತೂಗ ತೂಗ ನಿರೆ ತೂಗೆರ ಮನಾರ ಚಾನುದೊಲೆ ತೂಗ ತೂಗ ನಿರೆ.
Suvakka Suvarni ನನಗುಡ ಮಾತಾಡ ಪತಿವರತಿ ನೀ ಕೆಳಗುಣವಂತಿ ನಾನಿನ ಬಿಡದುಲ ಬಾಗಿರಾತಿ ತೂಗ ತೂಗ ನಿರೆ ತೂಗ್ಯರ ಮನಾರ ಚಾನುದುಲೆ ತೂಗ ತೂಗ ನಿರೆ.
ತೂಗ ತೂಗ ನಿರೆ.
ತೂಗಿರ ಮನಾರ ಚಾನುದಲೆ ತೂಗ ತೂಗ ನಿರೆ.
ಪರವು ತಗಿರಿ ತನಕ ತಾಬಲಿ ಹೊಡಮಳಿ ನೋಡೋಳ ಎಲ್ಲಿಗೊಗತಿ ಅಣ್ಣ ನಾನಿನ ಅಲ್ಲಿಗಾದರೆ ಬಿಡನೆ ತೂಗ ತೂಗ ನಿರೆ ತೂಗ್ಯರ ಮನಾರ ಚಾನುದುಲೆ ತೂಗ ತೂಗ ನಿರೆ.
ತೂಗ
ತೂಗ ನಿರೆ ತೂಗೆರ ಮನಾರ ಚಾನುದುಲೆ ತೂಗ ತೂಗ ನಿರೆ.
ಪರವುತ ಮಲ್ಲಪ್ಪ ನಾನಿನ ಧರ್ಮದ ತಂಗ್ಯಪ್ಪ ಕರಮದ ಮಾತೀದು ನೀನಿನ ಧರ್ಮದ ಒಲಿ ಬಿಡಬ್ಯಾಡ ತೂಗ ತೂಗ ನಿರೆ ತೂಗ್ಯರ ಮನಾರ ಚಾನುದುಲೆ ತೂಗ ತೂಗ ನಿರೆ.
ತೂಗ ತೂಗ ನಿರೆ ತೂಗಿದ್ರ ಮನಾರ
ಚಾನುದುಲೆ ತೂಗ ತೂಗ ನಿರೆ.
ತಂಗಿನಿ ಭವರಮ್ಮ ನೀ ನನ್ನ ಬೆನ್ನಿಂದಿರವಗಿ ಕೆ ತುಂಬಿದ ಬಡಿಯಾಣ ನಾನಗ ಮುಂದ ಕುಡಿವಿನ ಚಾಚ ತೂಗ ತೂಗ ನೀರೆ ತೂಗರ ಮನಾರ ಚಾನುದುಲೆ ತೂಗ ತೂಗ ನೀರೆ.
ತೂಗ ತೂಗ ನೀರೆ ತೂಗರ ಮನಹರ ಚಾನುದಲೆ ತೂಗ ತೂಗ ನೀರೆ.
ನಟ್ಟ ಕರ್ಮದ ಅರಸ ನಾನಿನ ಕುಡತನ ಸಾರಾಪ ಪಾತಾಳ ಗಂಗ್ಯಾಗ ಹನ್ನೆರಡಗಜ ಕಲ್ಲನಾಗಿ ಬೀಳು ತೂಗ ತೂಗ ನೀರೆ ತೂಗ್ಯರ ಮನಾರ ಚಾನುದುಲೆ ತೂಗ ತೂಗ ನೀರೆ.
ತೂಗ ತೂಗ ನೀರೆ ತೂಗ ಮನಹರ ಚಾನುದಲೆ.